Audio Jungle.
Committee ದರ್ಗಾ ಕಮಿಟಿ.
जाओ भैया, हाँ ओके जाओ।
ಅಲ್ಲಿಂದ ಮುಂದಕ್ಕೆ ಬರ್ಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ, ಸ್ಟಾಲ್ಸ್ ಎರಡು ಕಡೆ ಇರುತ್ತೆ, ಓಡಾಡ್ಲಿಕ್ಕೂ ಜಾಗ ಇಲ್ಲ. ಅದೇ ಮಧ್ಯದಲ್ಲಿ ಬರುತ್ತೆ ದೇವರು. ಬಂದು ಈ ಜಂಕ್ಷನ್ ಬಂದು ನಿಂತ್ಕೊಳ್ತಾರೆ. ಅದಕ್ಕಿಂತ ಮುಂಚೆ ಎರಡು ವೆಹಿಕಲ್ ಬಂದು ಎರಡು ವೆಹಿಕಲ್ ನಿಂತ್ಕೊಳ್ಳುತ್ತೆ, ಎರಡು ಅಥವಾ ಮೂರು ವೆಹಿಕಲ್, ಎರಡು ವೆಹಿಕಲ್ ನಿಂತ್ಕೊಳ್ಳುತ್ತೆ. ಅದಾದ್ಮೇಲೆ ದೇವರು ಬರೋದು ಆಕ್ಚುಲಿ. ಅದು ಬಂದಾಗ ಏನಾಗುತ್ತೆ ಅಂದ್ರೆ, ಜನ ಯಾವ ರೀತಿ ಇರ್ತಾರೆ ನಿಮ್ಗೆ ಗೊತ್ತಿದೆ, ನೋಡಿದವರು ಫುಲ್ ಸ್ಟಾಕ್ ಆಗಿರುತ್ತೆ. ಆ ಕಡೆ ಬರೋದು ಜನಕ್ಕೆ, ಆ ಕಡೆ ಬರ್ತಾರೆ ಜನ, ಈ ಕಡೆ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಜಾಗನೇ ಇರಲ್ಲ. ಮತ್ತೆ ಅಲ್ಲಿ ಮಕ್ಕಳು ಮತ್ತೆ ಹೆಣ್ಣು ಏನು ಫ್ಯಾಮಿಲಿ ಬರ್ತಾರೆ, ಎಲ್ಲ ಸೆಲ್ಫಿ ತಗೊಳ್ಳಿಕ್ಕೆ ಬರ್ತಾರೆ ದೇವ್ರ ಹತ್ರ. ಅದೆಲ್ಲ ಇದು ತಗೊಂಡು ಖುಷಿ ಬರ್ತಾರೆ, ಅವ್ರಿಗೆ ಅವಕಾಶ ಕೊಡಲ್ಲ. ಆ ಜಾಗದಲ್ಲಿ ಯಾರೇ ಬಂದ್ರು ದೇವ್ರ ಹತ್ರ ಹೋಗಿ ಮಾತಾಡೋದು, ಪೂಜೆ ಮಾಡೋದು ಅಥವಾ ಸೆಲ್ಫಿ ತಗೊಳ್ಳೋದು ತಗೊಳಕ್ ಬರ್ತಾರೆ. ಅದು ಸುತ್ತ ಹುಡುಗರು ಇರ್ತಾರೆ, ಹೆಣ್ಮಕ್ಳು ಓಡೇ ಬರಕ್ಕೆ ಸಾಧ್ಯನೇ ಇಲ್ಲ. ಅದು ಮಾಡಿ ಅದಕ್ಕೆ ಡಬ್ಲ್ಯೂ ಬಿ ಸಿ ತಗೊಳ್ತೀನಿ. ಅಲ್ಲಿ ನನಗೊಂದು ಐವತ್ತು ಜನ ವಾಲಂಟಿಯರ್ಸ್ ಬೇಕು. ಆ ವಾಲಂಟಿಯರ್ಸ್ ಆ ವಾಲಂಟಿಯರ್ಸ್ ಟಿ ಶರ್ಟ್ ಕೊಡ್ತೀವಿ ಅಂದ್ರೆ ಇದು ಒಳ್ಳೇದೇ ಅಲ್ಲ. ಒಂದು ನಿಮಿಷ, ನಾವ್ ಹೇಳಿದ್ದೀವಿ ನಿಮಗೆ ಸಮಿತಿಯಿಂದ.
ಕರೆಂಟ್ ಪ್ರಾಬ್ಲಮ್.
ಮತ್ತೆ ಏನ್ ಮಾಡ್ತೀರಿ?
ಇವಾಗ ಮುನ್ಸಿಪಾಲಿಟಿ ನಗರಸಭೆಯಿಂದ ಆ ಥರ ಸಪ್ಲೈ ಮಾಡಿ
ವಾಟರ್ ಸಪ್ಲೈ ಮಾಡಿ.
ಮಾಡಿದ್ರೆ ಒಳ್ಳೆ ಸ್ವಾಮಿ.
ನೋಡಿಯಪ್ಪ, ಇಲ್ಲಿ ಸುತ್ತಮುತ್ತ ಜಾತ್ರೆಗಳಾಗ್ತವೆ.
ಟ್ಯಾಂಕರ್ ವ್ಯವಸ್ಥೆ.
ಅಲ್ಲಿ ಈ ಪ್ರಶ್ನೆ ಯಾರು ಕೇಳಿಲ್ಲ. ವಾಟರ್ ಸಿಗಲ್ಲ ಸರ್, ಸೀನಿಯರ್ ಸಿಗಲ್ಲ ಅಂತ ಯಾರು ಹೇಳಿಲ್ಲ. ಹೆಂಗೋ ಸೋಮ ಮ್ಯಾನೇಜ್ ಮಾಡಿ ತಂದಿದ್ದಾರೆ, ನೀವ್ ಯಾಕೆ ಮಾಡಲ್ಲ? ಸಿ ಅಡ್ಮಿನಿಸ್ಟ್ರೇಟಿವ್ ಅಂತ ಇರೋದು, ನಾವೇನಕ್ಕೆ ಇರೋದು ಕೆಲಸಕ್ಕೆ? ನಮ್ಗೆ ಸಂಬಳ ಕೊಟ್ಟು ಯಾಕೆ ಇಟ್ಕೊಂಡಿರೋದು ಹೇಳಿ? ಜನರಿಗೆ ಹೆಲ್ಪ್ ಆಗಲಿ ಅಂತ. ಇಲ್ಲ, ನಮ್ಗೆ ಆ ಪ್ರಾಬ್ಲಮ್ ಆಗುತ್ತೆ, ನಂಗೆ ಸಾಲ್ಟ್ ವಾಟರ್ ಬರುತ್ತೆ, ಇದು ಬೇರೆ ತರಿಸಿ, ಸೀನಿಯರ್ ತರಿಸಿ, ಬೇರೆ ಕಡೆ
ಕುಡಿಯೋ ನೀರು ಕುಡಿಯೋ ನೀರು ಕೊಡಿ.
ಬೇರೆ ಕಡೆ ತರಿಸ್ಕೊಡಿ.
ಸರ್, ಅವ್ರು ಮಾಡಿದ್ರೆ ನಮ್ಗೆ ಬಹಳ ಖುಷಿ ಸರ್.
ಬಹಳ ಖುಷಿ ಅಲ್ಲ ಸರ್, ನಾವೆಲ್ಲ ಇಲ್ಲಿ ಕೂತಿರೋದು ನೀವು
ಮಾಡೋದೇ ಇಲ್ಲ ಸರ್, ಹೇಳ್ತೀವಿ ಅಷ್ಟೇ. ಒಂದು ವಾರ ಅಂತ
ಮಾಡಬೇಕು.
ನಾಗರಾಜ್, ಅದು ಸಾಹೇಬ್ರ ಗಮನಕ್ಕೆ ತನ್ನಿ.
ಆಗಲ್ಲ. ಭರೋಸೆ ಇಲ್ಲ.
ಫೋನ್ ಕೊಡ್ತೀವಿ. ಅಲ್ಲಿಂದ ಸಪ್ಲೈ ಮಾಡಿ.
ಸಭಾ ಕೇಳ್ಬಾರ್ದು, ಅವ್ರು ಮಾಡಲ್ಲ, ಆಗಲ್ಲ ಅವ್ರ ಕೈಲಿ.
ಆ ನೈಟ್ ಇದೆಯಲ್ಲ, ಅವಾಗ ಸಾವಿರಾರು ಜನ ಇರ್ತಾರೆ. ಎಷ್ಟು ಸಾವಿರ ನಮಗೆ ಗೊತ್ತಿಲ್ಲ, ಆಯ್ತಲ್ಲ? ಆ ನೈಟ್ ಒಂದು ನೋಡ್ಕೊಂಡ್ಬಿಟ್ರೆ ಇನ್ನು ನೆಕ್ಸ್ಟ್ ನಮಗೆ ಸಮಸ್ಯೆ. ಒಂದು ನೈಟ್ ನಾನು ಕೇಳ್ತೀನಿ.
ಗಂಧದ ದಿವಸ.
ಹೌದು, ಅದು ಗಂಧನ.
ಸೊ ಎರಡಾಗಬೇಕು ಅಡ್ಮಿನಿಸ್ಟ್ರೇಟಿವ್, ಒಂದು ನೀರು ಎರಡು ಇರಲಿಲ್ಲ, ನಾನು ಲಾಸ್ಟ್ ಟೈಮ್ ಅಬ್ಸರ್ವ್ ಮಾಡಿದೆ, ಹಾಗಾಗಿ ಈ ಸತಿ ಹೇಳ್ತಾ ಇದ್ದೀನಿ.
ಮತ್ತೆ ಇದು ಸರ್, ಅಗ್ನಿಶಾಮಕ ಗಾಡಿ ಒಂದು ಅಲ್ಲಿ ಇರಲಿ ಸರ್. ಇದು ಫೈರ್ ಬ್ರಿಗೇಡ್
ನೀವು ದುಡ್ಡು ಕಟ್ಟಬೇಕಲ್ಲಿ.
Fire brigade, yes you are right.
ಅದು ಇರಬೇಕು.
ಸರ್, ಒಂದ್ಸಲ ನಾ ಎರಡು ವರ್ಷ ಮುಂಚೆ ನಾನು ನನ್ನ ಊರಾಗ ಹೋಗಿ ಫೈರ್ ಆಫೀಸ್ನಲ್ಲಿ ಲೆಟರ್ ಕೊಟ್ಟಕ್ಕೆ ಹೋದ್ರೆ, ನೀವು ದುಡ್ಡು ಕೊಟ್ರೆ ನಾ ಬರ್ತೀನಿ, ನಾನು ಬರೋಲ್ಲ ಅಂತ ಹೇಳ್ಬಿಟ್ರು.
ಹಲೋ, ಹಾಂ.
ಹೌದು, ಹಂಗೆ ಇರೋದು.
ಸೊ ಈ ಗುಂಪುಗಳು ಮತ್ತೆ ಕೆಲವು ಹುಡುಗರ ಗುಂಪು ಏನಾಗುತ್ತೆ, ಕೆಲವು ಆಚೆಯಿಂದ ಬಂದಿರ್ತಾರೆ, ನಮ್ಗೆ ಅವ್ರು ಯಾರು ಗೊತ್ತಿಲ್ಲ, ಮುಳಬಾಗಿಲವ್ರಿಗೆ ಹೊರಗಡೆಯಿಂದ ಬಂದಿರ್ತಾರೆ. ಆ ಗುಂಪುಗಳು ಸೇರ್ಕೊಂಡು ಕೂತ್ಕೊಂಡು ಮುಂದೆ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅದಕ್ಕೆ ಕ್ರಿಯೇಟ್ ಎನಿ ನ್ಯೂಸೆನ್ಸ್. ಅದೆಲ್ಲ ಕಡೆ ಇರುತ್ತೆ. ಯಾರೇ ಹಬ್ಬಗಳು ಮಾಡಿ, ಯಾರೇ ಜಾತ್ರೆಗಳು ಮಾಡಿ, ಎಲ್ಲ ಮಾಡಿ ಇಂಥ ಒಂದು ಗುಂಪು ಇರುತ್ತೆ. ಅಂತ ಗುಂಪಿಗೆ ನಾವು ಈ ಸತಿ ಏನ್ ಮಾಡ್ತೀವಿ, ಪೊಲೀಸನ್ನ ಕಳಿಸ್ತಾ ಇರ್ತೀವಿ. ಹಾಗೆ ನಮ್ಮ ವಾಲಂಟಿಯರ್ಸ್ ಇರ್ತಾರಲ್ಲ ನಿಮ್ಮ ಹುಡುಗರು, ಅವ್ರು ಒಂದು ನಾಲ್ಕು ಜನ ಬಿಡ್ತೀವಿ. ಯಾರು ತರಲೆಗಳಿದ್ರೆ ಐಡೆಂಟಿಫೈ ಮಾಡ್ಬಿಟ್ಟು ಹೇಳ್ಬಿಟ್ರೆ ನಾವೇ ತಗೋತೀವಿ ತರಲೆಗಳಿಗೆ. ಆ ಕ್ರಿಯೇಟ್ ಮಾಡಬೇಕು ಅಂತ ಏನು ನ್ಯೂಸನ್ಸ್ ಮಾಡಬೇಕು ಅಂತ ಬಂದಿರ್ತಾರೆ, ಅಥವಾ ಕಳ್ತನ ಮಾಡಕ್ ಬಂದಿರ್ತಾರೆ, ಏನ್ ಹೇಳ್ಕೊಂಡ್ ಬಂದಿರ್ತಾರೆ. ಈ ಲಕ್ಷಾಂತರ ಜನ ಬರ್ತಾರೆ ಅಂದ್ರೆ ಒಳ್ಳೆಯವರು ತೊಂಬತ್ತು ಪರ್ಸೆಂಟ್ ಬರೋ, ಹತ್ತು ಪರ್ಸೆಂಟ್ ಕೆಟ್ಟವರು ಬರ್ತಾರೆ. ಅದು ಯಾವುದೇ ಜಾತ್ರೆಗಳಾಗ್ಬೋದು, ಯಾವುದೇ ಇದಾಗ್ಬೋದು. ಅಂಥವ್ರನ್ನ ಐಡೆಂಟಿಫೈ ಮಾಡಿಬಿಟ್ಟು ನಾವು ಹುಡುಕಿ ಅಂಥವ್ರನ್ನ ಇಟ್ಕೋಬೇಕು. ಅದಕ್ಕೆ ನಿಮ್ಮವರು ಬೇಕು, ನಮ್ಮವರು ಬೇಕು, ನಮಗೆ ಸಪೋರ್ಟಿವ್ ನೀವು ಬೇಕು ಹೇಳಿದಿರಿ. ಮತ್ತೆ ಆ ವಾಲಂಟಿಯರ್ಸ್ಗೆ ನಮ್ಮ ಪೊಲೀಸ್ ರೋಲ್ ಕಾಲ್ ಇರುತ್ತೆ ಐದು ಗಂಟೆಗೆ. ಆ ರೋಲ್ ಕಾಲ್ ಟೈಮ್ಗೆ ಅವರು ಇರಬೇಕು ವಿತ್ ಬ್ಯಾಡ್ಜ್. ಅವ್ರನ್ನ ಐಡೆಂಟಿಫೈ ಮಾಡ್ತೀನಿ, ನಾನು ಇರ್ತೀನಿ ರೋಲ್ ಕಾಲ್ ಮಾಡ್ಬೇಕಾದ್ರೆ. ಅವ್ರಿಗೆ ನಾನು ಮಾತಾಡ್ತೀನಿ, ಅವ್ರು ಏನೇ ಕೆಲಸಗಳು ಹೇಳ್ತೀನಿ. ಆ ಹುಡುಗರಲ್ಲಿ ಯಾರು ಲೀಡರ್ಸ್ ಮಾಡಿರ್ತಾರೆ, ನೀವು ಮಾಡಿರ್ತಾರೆ ಲೀಡರ್ಸ್ನ, ಅವ್ರ ಜೊತೆ ನಾವು ಕಾಂಟ್ಯಾಕ್ಟ್ ಇಟ್ಕೊಳ್ತೀವಿ, ಅವ್ರ ಮೊಬೈಲ್ ನಂಬರ್ ತಗೊಳ್ತೀವಿ, ಅವ್ರಿಗೆ ಏನೇ ಡ್ಯೂಟಿ ಅಂತ ಹೇಳ್ತೀವಿ. ಲಾಸ್ಟ್ ಟೈಮ್ ಆಗಿರೋದು ಈ ಥರ ಆಗೋದು ಬೇಡ, ಇನ್ನೂ ಚೆನ್ನಾಗಲಿ ಸೊ that ಇನ್ನು ಮುಂದಿನ ವರ್ಷಗಳಿಗೆ ಇದೊಂದು ಮಾದರಿ ಆಗಲಿ. ಇದು ಬಿಟ್ಟು ಮತ್ತೆ ಲಾಸ್ಟ್ ಟೈಮ್ ವಾಟರ್ ಟ್ಯಾಂಕ್ ಇತ್ತ? ವಾಟರ್ ಟ್ಯಾಂಕ್ಗಳು
ಇಲ್ಲ, ಇರಲಿಲ್ಲ.
ಏನು?
ಇಲ್ಲಪ್ಪ, ಯಾರು ಬರ್ತಾರಪ್ಪ ಅದಕ್ಕೆ?
ಇಲ್ಲ ಸರ್, ಇದು
ವಾಟರ್ ಟ್ಯಾಂಕ್ ಅಲ್ಲಿ ಜಾತ್ರೆ ಮಾಡ್ತೀರಿ, ಊಟಕ್ಕೆ ಹೇಗೆ ಮಾಡೋದು? ಎಸ್ಪೆಷಲಿ ಆ ಊಟದ ಸ್ಟಾಲ್ಸ್ ಇರುತ್ತೆ ನೋಡಿ, ಅಂಗಡಿಗಳಿರುತ್ತೆ ಹೋಟ್ಲ್ ಹತ್ರ, ಹೋಟ್ಲ್ ಥರ ಮಾಡ್ತಿರ್ತಾರೆ, ಚಿಕ್ಕ ಚಿಕ್ಕದು ಮಾಡಿರ್ತಾರಲ್ಲ, ಅಲ್ಲಿ ಒಂದು ಎರಡು ಟ್ಯಾಂಕರ್ ಇರಬೇಕು. ಮತ್ತೆ ಕೆಲವರಿಗೆ ಸುಸ್ತಾಗಿರುತ್ತೆ, ಎಲ್ಲರಿಗೂ ಬಾಟ್ಲ್ ತಗೊಂಡು ವಾಟರ್ ಮಿನರಲ್ ವಾಟರ್ ತಗೊಳ್ಳೋ ಶಕ್ತಿ ಇರಲ್ಲ, ತುಂಬಾ ಬಡವರು ಬಂದಿರ್ತಾರೆ.
ನೀರು ಬಂದಾಗಿದೆ.
ಅಂಥವ್ರಿಗೆ ನೀರು, ಒಳ್ಳೆ ನೀರು ಆರಾಮಾಗಿ ಸಿಗಬೇಕು. ಮತ್ತೆ ಎಲ್ಲಿ ಸ್ಟಾಂಪೇಡ್ ಥರ ಆಗುತ್ತೆ ಅಲ್ಲೊಂದು ಆಂಬುಲೆನ್ಸ್ ಇರಬೇಕು. ಇಲ್ಲ ದರ್ಗಾ ಇಂದ ಆ ಕಡೆ ಇರಲಿ, ಒಂದು ಆಂಬುಲೆನ್ಸ್ ಇರಬೇಕು twenty four bar seven, especially night. ಯಾರು ಸಡನ್ ಪ್ರಾಬ್ಲಮ್ ಆಯಿತು, ಚಳಿ ಇದೆ ಈಗ, ಯಾರಿಗಾದ್ರು ಕಾರ್ಡಿಯಾಕ್ ಅರೆಸ್ಟ್ ಆಗ್ಬೋದು ಅಥವಾ ಚೆಸ್ಟ್ ಪೇನ್ ಬರ್ಬೋದು, ಇಮಿಡಿಯೇಟ್ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಒಂದಿದು. I okay Satish Doctor ಒಂದು ಲೆಟರ್ ಹಾಕ್ಬಿಡಿ.
sir. ಹ್ಞೂ, ಆಯ್ತು.
ಲೆಟರ್ ಹಾಕಿ ಅವ್ರು ಏನೇ ಹೇಳ್ಕೊಳ್ಳಿ, ರೈಟಿಂಗ್ ವಾಟರ್ ಟ್ಯಾಂಕ್ ಇರಬೇಕು,
ವಾಟರ್ ಟ್ಯಾಂಕು
మంచినీళ్ళు.
కాదు, వాళ్ళు చెప్తుంది మంచినీళ్ళు ట్యాంకర్లు
twenty four bar seven.
కాదప్పా,
మంచినీళ్ళు
ವಾಟರ್ ಟ್ಯಾಂಕ್ ಹತ್ರ ಹೋಗಿ, ವಾಟರ್ ಟ್ಯಾಂಕ್ ಹತ್ರ ಹೋಗಿ ಡಾಕ್ಟರ್ ಹೋಗ್ಬಿಡ್ತಾರೆ.
ಏನು ಮಾಡಿದ್ರೆ ಅಂಗಡಿಗಳು ಬಂದು ಹಾಕೊಂತಾರೆ.
ಏನ್ ಮಾಡೋದು, ಅಂಗಡಿಗಳ ಮುಂದೆ ಬಂದ್ಬಿಡುತ್ತೆ.
ಮ್ಯಾನೇಜ್ಮೆಂಟ್ ಅವ್ರು ಏನೋ ಮಾತಾಡೋದೇ ಇಲ್ಲ.
ಅದು ಲೀವ್ ಮಾಡ್ಬೇಕು. ಯಾಕೆ ನಾನು ನಡ್ಕೊಂಡ್ ಬಂದಿದ್ದೀನಿ ಒಳೆ ಆ ಎಲ್ಲ ಇದು ಮಾಡ್ತಿರ್ತಾರಲ್ಲ, ಫ್ರೈ ಎಲ್ಲ ಮಾಡ್ತಿರ್ತಾರಲ್ಲ, ಆ ಮಧ್ಯೆ ನಡ್ಕೊಂಡ್ ಬಂದಿದ್ದೀನಿ ನಾನು. ನೋಡಿ, ನಿಮ್ಗೆ ಕಷ್ಟ ಆಗುತ್ತೆ ನಡ್ಕೊಂಡ್ ಬರಕ್ಕದು.
ಹ್ಮ್
ನಡ್ಕೊಂಡ್ ಬಂದ ನೋಡಿದ್ದೀನಿ.
ಮಕ್ಕಳ ಮೇಲೆ ಬಿದ್ರೆ ಸರ್
ಸತೀಶ್ ಹೇಳಿದ್ ಕರೆಕ್ಟ್.
ಸರ್, ಹಿಂದೆ ಹಾಕ್ಬಿಟ್ಟಿದ್ದೀನಿ.
ಬದ್ ರಸ್ತೆ ಮಧ್ಯದಲ್ಲಿ ಹಿಂಗ್ ಬಂದು ಹಿಂಗ್ ಇಟ್ಕೊಂತಾರೆ ಜನ, ಹಿಂಗೂ ಬರ್ತಾರೆ ಹಂಗೂ ಬರ್ತಾರೆ.
ये फैजा अमली शहर का नाम है फिरती नहीं वहाँ बोल रही तो इम, इसका इमरान लाउद्दीन ನಾವು ಇಲ್ಲ ಸರ್, ಒಂದು
ಹಾಂ,
ಯಜಮಾನ್ರೆ, ಮೇನ್ ರೋಡ್ ಇದೆ, ದರ್ಗಾ ಮೇನ್ ರೋಡ್
ಐದಾರು ಅಡಿ ಒಳಗೆ ಹಾಕ್ಸೋಣ.
ಗೊತ್ತು ಗೊತ್ತು.
ಪಕ್ಕದಲ್ಲಿ ಅದು ಇದೆಲ್ಲ ಆಗ್ತಲ್ಲ, ಸುತ್ತದು ಎಲ್ಲ ಗಿರಿಗಿಟ್ಲೆ ಎಲ್ಲ, ಅದ್ರ ಬ್ಯಾಕ್ ಸೈಡ್ ಬರುತ್ತೆ ಅಂಗಡಿಗಳೆಲ್ಲ, ಸ್ಟಾಲ್ಸ್ಗಳು ಊಟದ್ದೆಲ್ಲ.
ಅಲ್ಲಿ
ನಾನು ಆ ರೂಟಲ್ಲಿ ಹೋಗಿದ್ದೀನಿ, ವಾಪಸ್ ಬರಕ್ ಆಗ್ಲಿಲ್ಲ ಮತ್ತೆ ನನಗೆ. ಮತ್ತೆ ನಮ್ಮ ಪೊಲೀಸ ಬಂದು ಬೇರೆ ರೂಟ ಕರ್ಕೊಂಡ್ ಬಂದ್ರು.
ಆಯ್ತು ಸರ್, ನಾನು ಕಂಟ್ರೋಲ್ ಮಾಡ್ತೀನಿ.
ಯಾಕೆಂದ್ರೆ ನಾನು ಪೂರ್ತಿ ನಡ್ಕೊಂಡು ಹೊರಟಿದ್ದೀನಿ, ಸೊ ಗೊತ್ತಿದೆ ನನಗೆಲ್ಲ ಗೊತ್ತಿದೆ.
ಸರ್, ನಾನು ಕಂಟ್ರೋಲ್ ಮಾಡ್ತೀನಿ ಸರ್.
ಈಗ ಟೀ ಶರ್ಟ್ ಕೊಡಕ್ಕೆ ಯಾಕಾಗಲ್ಲ ಹೇಳಿ ಆಯೋಜಕರು? ಏ ಬ್ಯಾನ್ ಆಗಲ್ಲ.
ಸರ್ ಸರ್ ಅದ್ರ ಬಗ್ಗೆ ಸರ್ ಅದ್ರ ಬಗ್ಗೆ ನಾನೊಂದು ಅವ್ರ ಹತ್ರ ಮನವಿ ಮಾಡ್ಕೊತೀನಿ
ಈಗ ನಮ್ ಜಹೀರ್ ಆಗೋರು ಈ ವರ್ಷ ಜಹೀರ್ ಮಾಡಿಸ್ತಾರೆ ಜಹೀರ್.
ಸರ್. ಅದು ಸರ್, ಇದ್ರ ಬಗ್ಗೆ ಮಾತ್ರ ಸರ್, ಪರ್ಟಿಕ್ಯುಲರ್ ಆಗಿ ಇದ್ರ ಬಗ್ಗೆ ನಾನು ಮಾತನಾಡಬೇಕು. ಕಮಿಟಿಯವ್ರ ಬಗ್ಗೆ ದಯವಿಟ್ಟು ನೀವು ಟೀ ಶರ್ಟ್ಸ್ ಕೊಡೋದು ವ್ಯವಸ್ಥೆ ಮಾಡಿ. ಯಾಕಂದರೆ ನಮ್ಮ ಅಡಿಷ್ನಲ್ ಎಸ್ ಪಿ ಅವ್ರು ಹೇಳಿದ್ರು, last time one hour current ಇದಾಯಿತು ಅಂತ ಬಿಟ್ಟು ಆವಾಗ ಸ್ವಲ್ಪ ಮಿಸ್ಬಿಹೇವಿಯರ್ ನಡೆದಿದೆ. ನಮ್ಮ ಗಮನಕ್ಕೂ ಬಂತು, ನಮಗೂ ಫೋನ್ಗಳು ಬಂತು ಅವಾಗ. ಬಟ್ ನಾವು ನಮ್ಮ ಡಿಪಾರ್ಟ್ಮೆಂಟ್ ಅವ್ರಿಗೆ ಫೋನ್ ಮಾಡಿಬಿಟ್ಟು ಅದೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದನ್ನು ಸ್ವಲ್ಪ ಸಾಲ್ವ್ ಮಾಡಿ ಅಂತ ಬಿಟ್ಟು ನಾವು ಹೇಳಿದ್ವಿ. ಆ ರೀತಿ ಆಗೋದು ಬೇಡ. ಯಾಕಂದರೆ ಆ ರೀತಿ ಏನಾದ್ರು ಆದಾಗ ನೀವು ವಾಲಂಟಿಯರ್ಸ್ ಇರ್ತೀರ, ನಾವು ನಿಮಗೆ ಡೈರೆಕ್ಟಾಗಿ ಫೋನ್ ಮಾಡ್ತೀವಿ. ಯಾಕಂದರೆ ಐಡೆಂಟಿಫೈ ಆಗುತ್ತೆ ನೀವು ಯೂನಿಫಾರ್ಮಲ್ಲಿ ಇರ್ತೀರಾ ಅಂತ ಅಂದ್ಬಿಟ್ಟು. ಎಲ್ರಿಗೂ ಒಂದು ಐವತ್ತು ಜನ ನೀವು
ಇಲ್ಲ ಮಾಡಿಸ್ತಾರ ಈ ಟೈಮ್ ನಮ್ ಜಹೀರ್ ಅವ್ರು ಇದಾರೆ ಕಮಿಟಿಲಿ ಮಾಡ್ತಾರೆ.
ಒಂದು ಐವತ್ತು ಟೀ ಶರ್ಟ್ಸ್ ಕೊಡೋಕೆ ಅದೇನು ದೊಡ್ಡ ವಿಚಾರ ಅಲ್ಲ ಅದು.
ಐವತ್ತಲ್ಲ, ಅವ್ರು ಐನೂರು ಕೇಳ್ತಾರೆ.
ಮ- ಮತ್ತೆ ದಯವಿಟ್ಟು ಸಿ ಸಿ ಕ್ಯಾಮ್ರಾಸ್ ಇರಲಿ ಅಲ್ಲಿ. ಶಕ್ತಿ ಪ್ರಸಾದ್ ಸರ್.
ಶಕ್ತಿ ಪ್ರಸಾದ್, ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ನಿಮ್ ಪೊಲೀಸ್ ಸರಿ ಇಲ್ಲ, ಈಗಿನ ಪೊಲೀಸ್. ನಮ್ಮ ಟೈಮಲ್ಲಿ ಹೆಂಗ್ ಮಾಡ್ತಿದ್ವಿ ಗೊತ್ತಾ? ಹಿಂದೂ ಫೆಸ್ಟಿವಲ್ ಆದ್ರೆ ಮುಸ್ಲಿಮ್ಸ್ ಊಟ ಹಾಕ್ಸೋರು, ಮುಸ್ಲಿಮ್ಸ್ ಹಬ್ಬ ಆಯ್ತು ಅಂದ್ರೆ ಹಿಂದೂ ಊಟ ಹಾಕ್ಸೋರು. ನಮ್ಮ ರಾಮನಗರ ಜಿಲ್ಲೆ ಹೇಳ್ತಾ ಇದ್ದೀನಿ ನಾನು. ಇವತ್ತಿಗೂ ಆ ರೂಢಿ ಇದೆ, ನಿಮ್ಮಲ್ಲೇ ಇಲ್ಲ.
ಎಲ್ರಿಗೂ ಹಾಕೋಕೆ ಗೊತ್ತೂರು ಮಂಜಿ ಇದ್ದಾರೆ ಸರ್, ಹಾಕ್ತಾರ.
ಬರೀ ಅವ್ರೊಬ್ಬರ ಮೇಲೆ ಡಿಪೆಂಡ್ ಆಗ್ಬೇಡಪ್ಪ.
ಅಲ್ಲ.
ಅಲ್ಲ ಅಲ್ಲ, ಅವ್ರು ರಾಜಕೀಯ ತರಬೇಡಪ್ಪ.
ಏ ಇಲ್ಲಪ್ಪ.
ಈಗ ನಾವು ಪೊಲೀಸಲ್ಲಿ ಅವೆಲ್ಲ ಮಾಡ್ತೀವಿ, ರಿಹರ್ಸಲ್ ಮಾಡ್ತೀವಿ, ನಿಮ್ಗೆ ಒಂದು ರಿಹರ್ಸಲ್ ಮಾಡಿ.
ಸರ್ ಏನು ಆಲ್ಟರ್ನೇಟಿವ್ ಏನೋ ಬೇರೆ ಲೈನ್ ಅಂತ ಹಾಕ್ಲಿಲ್ವ ನೀವು? ಅಲ್ಲ, ಈ ಎಮ್ ಎಲ್ ಎ ಸರ್ ಹೇಳಿದ್ರಂತಲ್ಲ ಆಲ್ಟರ್ನೇಟಿವ್ ಇದೇನೋ ಮಾಡಿ ಅಂತ, ಅದು ಲೈನ್ ಹಾಕಿಲ್ವಾ?
ಇವಾಗ ಏನು ಆಗಿಲ್ಲ ಸದ್ಯಕ್ಕೆ.
ಮತ್ತೆ ಹಂಗಾರೆ ಮತ್ತೆ ಕಟ್ ಮಾಡ್ತೀನಿ ಬೇಕಾದ್ರೆ.
ಇಲ್ಲ, ಕಟ್ ಮಾಡೋದಕ್ಕಿಂತ ಇವರು ರೂಟ್ ಮ್ಯಾಪ್ ನಮ್ಗೆ ಕರೆಕ್ಟ್ ಕೊಟ್ಟರೆ ನಾವು ಒಂದ್ಸಲಿ.
ಕರೆಕ್ಟ್ ಏನಿಲ್ಲ, ಐವತ್ತು ವರ್ಷದಿಂದ ಅದೇ ರೋಡ್ ಮ್ಯಾಪ್. ನೀವು ಏನ್ ಮಾಡ್ಬೇಕಂದ್ರೆ ಹೈಟ್ ಎಷ್ಟು ಬೇಕಂತ ಗಾಡಿ ನಮಗೆ ಕೊಟ್ಬಿಡಿ.
ಸರ್, ಸರ್, ಅಲ್ಲಿ ಕುರುಪೇಟ್ ಸರ್, ಹುಲ್ಲು ಮಾರ್ಕೆಟಲ್ಲಿ ಪಬ್ಲಿಕ್ ಎಲ್ಲ ಸೇರ್ತಾರೆ ಸರ್. ಅಲ್ಲಿ ಕರೆಂಟ್ ಕಂಬದ್ದೆಲ್ಲ ಕರೆಂಟ್ ಕಂಬದ ಪಕ್ಕದಲ್ಲೆಲ್ಲ ನಿಂತ್ಕೊಂತಾರೆ. ಅದ್ರ ಲೈನ್ ಆಫ್ ಮಾಡ್ತೀವಿ. ಒಂದು ಹತ್ತು ಒಂದು ಅರ್ಧ ಗಂಟೆ ಲೈನ್ ಆಫ್ ಮಾಡ್ತೀವಿ. ಆಮೇಲೆ ಅದು ಗಂಧ ಮುಂದೆ ಲೈನ್ ಚಾರ್ಜ್ ಮಾಡ್ತೀವಿ.
ನೀವು ಒಂದು ಕೆಲಸ ಮಾಡಿ, ಆ ಪಾಯಿಂಟ್ ನಮ್ಗೆ ಕೊಡಿ, ಅಲ್ಲಿ ನಾವು ಪೊಲೀಸ್ ಹಾಕ್ತೀವಿ.
ಆಯ್ತು ಸರ್. ಹಾಂ, ಹೌದು ಸರ್, ಕೊಡ್ತೀವಿ.
ಹಾ, ಈ ಪಾಯಿಂಟ್ ಕೊಟ್ಬಿಟ್ರೆ ಅಲ್ಲಿ ಜನ ನಿಂತ್ಕೊಳ್ದಂಗೆ ಮಾಡಿ, ನಾವು ಪುಷ್ ಮಾಡ್ತೀವಿ.
ಇವಾಗ ಹೊಸ ಒಂದು ಮೊನ್ನೆ ಒಂದು ಹೈಟ್ ಪೋಲ್. ಆಯ್ತು ಸರ್. ಸರ್, ಮೊನ್ನೆ ಒಂದು ಹೈಟ್ ಕಡಿಮೆ ಪೋಲ್, ಒಂದು ಹೈಟ್ ಕಡಿಮೆ ಇತ್ತು. ಇವಾಗ ಹೊಸ ಪೋಲ್ ಹಾಕಿದ್ದೀವಿ. ಹೈಟ್ ಹೋಗಿದೆ, ಲೈನೆಲ್ಲ ಹೈಟ್ ಹೋಗಿದೆ. ಇವಾಗ ಏನು ಪ್ರಾಬ್ಲಮ್ ಇಲ್ಲ ಸರ್.
ತುಂಬಾ thanks ಅಪ್ಪ, ಅಟ್ಲೀಸ್ಟ್ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಇದೆ ಅಂತ ಹೇಳೋದು.
ಹಾಂ, ಹೌದು.
ಆ ಪಾಯಿಂಟ್ ನಮ್ಗೆ ಕೊಟ್ಬಿಡಿ, ಅಲ್ಲಿ ಮೇಲೆ ನಾವು ಪೊಲೀಸ್ ಅಂತ
ಹಾಂ, ಆಯ್ತು.
ನಾನು ಮೆಸ್ಕಾಂ ಅವ್ರಿಗೆ ಹೇಳಿ, ಮೂರು ದಿವಸ ದರ್ಗಾ ಹತ್ರ ಒಂದು ಮೂರು ಲೈನ್ ಡೇ ಆ್ಯಂಡ್ ನೈಟ್ ಹಾಕಿ.
ಇಲ್ಲ ಇರ್ಮಿಲ್ಲ,
ಹಾಂ, ಬೇಕಲೇ ಬೇಕು.
ಇರ್ತೀವಿ ಸರ್, ಇರ್ತೀವಿ.
ಒಂದು ಮೂರು ಜನ ಯಾವಾಗ್ಲೂ ಇರಬೇಕು, ಟ್ವೆಂಟಿ ಫೋರ್ ಅವರ್ಸ್ ಇರಬೇಕು.
ಇರ್ತಾರೆ ಬಿಡಿ, ಒಬ್ರಿದ್ರು ಸಾಕು, ಮ್ಯಾನೇಜ್ ಮಾಡ್ಕೊಳ್ಳಿ. ಎಂತ ಮೇಜರ್ ಪ್ರಾಬ್ಲಮ್ ಬರಲ್ಲ ಎಲೆಕ್ಟ್ರಿಸಿಟಿ.
ಒಬ್ಬರು ಸಾಕು.
ಏನಿಲ್ಲ ಸರ್.
ಆಮೇಲೆ ಸರ್, ಕ್ಲೀನಿಂಗ್ಗೆ ನಗರಸಭೆಯವ್ರಿಗೆ ಐದು ಜನಕ್ಕೆ ಬೆಳಗ್ಗೆ ಆರು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಮಧ್ಯಾಹ್ನ ಸಾಕು. ಐದು ಜನ ಇರಬೇಕು, ಅದು ಬದ್ಕೊಳ್ಳಿ. ಒಂದು ಇದು ಆಟೋ. ಹೌದು,
ಮತ್ತೆ ಮೂವತ್ತನೇ ತಾರೀಕು ಒಂದು ರಿಹರ್ಸಲ್ ಮಾಡ್ತೀವಿ. ನಮ್ಮ ಮಾಮೂಲಿ ಮಾಡ್ತಿರ್ತೀವಿ, ನಮ್ಮ ಪೊಲೀಸ್ ಎಸ್ ಪಿ ಎಲ್ಲ ಬರ್ತಾರೆ. ದಯವಿಟ್ಟು ಎರಡು ಸಮುದಾಯಗಳೆಲ್ಲ, ಯಾರ್ಯಾರ ಸಮುದಾಯ ಎಲ್ಲ ಇದೆ, ದಯವಿಟ್ಟು ನಿಮ್ಮ ನಿಮ್ಮ ಕಾಲೋನಿ ಬಂದಾಗ welcome ಮಾಡಿ. ಲಾಸ್ಟ್ ಟೈಮ್ ನಿಖಿಲ್ ಸರ್ ಬಂದಿದ್ರು, ಯಾರು welcome ಮಾಡಲಿಲ್ಲ.
ಸರ್, ನಾವು ಮಾಡಿದ್ವಿ ಸರ್.
ನೀವು ಅದೇ ಬೆಳಗಾವಿ ಹುಬ್ಳಿ ಕಡೆ ಹೋದಾಗ ಆ ಲೀಡರ್ಗಳು ಬರ್ತಾರೆ.
ಯೂನಿಯನ್ ಯೂನಿಯನ್ ಪಾಳ್ಯ ಸರ್, ಯೂನಿಯನ್ ಪಾಳ್ಯ ಸರ್ಕಲಲ್ಲಿ ನಾವು ಮಾಡಿದ್ವಿ.
ಟೈಮಿಂಗ್ ಟೈಮಿಂಗ್ ಅವ್ರಿಗೆ ಗೊತ್ತಿಲ್ಲ.
ಮತ್ತೆ ಲಾಸ್ಟ್ ಟೈಮು ಒಂದೂವರೆಗೆ ಎರಡು ಗಂಟೆ ಕರೆಂಟ್ ಹೋಯ್ತು. ಆಲ್ಮೋಸ್ಟ್ ಒಂದು ಅರ್ಧ ಗಂಟೆ ಬರಲಿಲ್ಲ.
ಒನ್ ಅವರ್ ಮೇಲೆ ಸರ್, ಒನ್ ಅವರ್ ಮೇಲೆ.
ಒನ್ ಅವರ್ ಮೇಲೆ. ಏನಕ್ಕೆ
ರಾಮು.
ಏನಕ್ಕೆ
ಸರ್, ಲಾಸ್ಟ್ ಟೈಮ್ ನಾವು ಗೊತ್ತಿಲ್ಲ, ಈ ಟೈಮ್ ಮ್ಯಾನೇಜ್ ಮಾಡ್ತೀವಿ. ಲಾಸ್ಟ್ ಟೈಮ್ ಏನಾಗಿತ್ತು ಅಂತ ಗೊತ್ತಿಲ್ಲ.
ಈ ಸರಿ ಆಗ್ಬಾರ್ದು. ಸಾವಿರಾರು ಜನ ಸೇರಿರ್ತಾರೆ, ಸಡನ್ ಒನ್ ಅವರ್ ಕರೆಂಟ್ ಇನ್ನೊಬ್ರು ಕರೆಂಟ್ ಹೋಗ್ಬಿಟ್ರೆ ಬಹಳ ಕಷ್ಟ.
ಅಲ್ಲ, ಅದು ಟ್ಯಾಬ್ಲೋಸ್ ತುಂಬಾ ಹೈಟು ಅಂತ ಅಂದ್ಬಿಟ್ಟು ಆ ಇದ್ರ ಹತ್ರ ಯಾವುದು ಹುಲಿ ಮಾರ್ಕೆಟ್ ಅಲ್ಲಿ ಕರೆಂಟ್ ತೆಗಿತೀರಿ, ಇಡೀ ಟೌನ್ಗೆ ಹೋಗುತ್ತೆ ಮೇಡಮ್ ಕರೆಂಟ್.
ನಿಮ್ಮನ್ನ ಉಳಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಷ್ಟೇ, ಇಲ್ಲ ನೋ ಕಾಂಪ್ರಮೈಸ್. ಇಲ್ಲ, ಬರ್ತೀವಲ್ವಾ, ನೀವು ಮಾಡ್ತೀರಲ್ಲ ಅಂದ್ರೆ.
बहुत डरता है।
ಹೃತ್ಪೂರ್ವಕ ಸ್ವಾಗತವನ್ನು ಬಯಸಿ ಈ ಸಂದರ್ಭದಲ್ಲಿ ಜೊತೆಗೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಮನೀಷಾ ಮೇಡಮ್ ಅವರು, ಮತ್ತೆ ನಮ್ಮ ಸಂಗಣ್ಣ ಸರ್ ಅವರು, ಮತ್ತೆ ನಮ್ಮ ದಂಡಾಧಿಕಾರಿಗಳಾದಂತಹ ಗೀತಾ ಮೇಡಮ್ ಅವರು, ವಿಶೇಷವಾಗಿ ನಮ್ಮ ತಾಲೂಕಿನ ಒಂದು ಹೆಣ್ಮಗು ಸರ್, ಒಂದು ತಂಡದ ಮತ್ತೆ ಹರೀಶ್ ಅಣ್ಣ ಆಗಿರೋದು ಅವರು ಒಂದು ಮಾರ್ಗದರ್ಶನ ತಗೊಂತಿರ್ತಾರೆ. ನಮ್ಮ ಹೆಣ್ಮಕ್ಳು ಈ ತರ ಒಂದು ತಾಲೂಕು ದಂಡಾಧಿಕಾರಿ ಆಗಿದ್ದಾರೆ, ನೀವು ಕೂಡ ಒಂದು ವಿದ್ಯಾಭ್ಯಾಸದಲ್ಲಿ ಮುಂದೆ ಹೋಗಿ ಒಂದು ಒಳ್ಳೆ ಸ್ಥಾನ ಪಡ್ಕೋಬೇಕು ಅನ್ನೋ ವಿದ್ಯಾರ್ಥಿ ಗಮನ ತರ್ತಾ ಇರ್ತಾರೆ. ಆದ್ರಿಂದ ಅದೇ ಅದೇ ಬರ್ತಾ ಇದೆ ಸರ್.
ಇದು ಉರುಸು ಬಂದು.
ಅದು ಮೇಡಮ್ ಮೇಡಮ್ ಅವ್ರಿಗೂ ಕೂಡ ನಾನು ಸ್ವಾಗತನ ಬಯಸಿದ ಸಂದರ್ಭದಲ್ಲಿ ಅದ್ರ ವಿ- ಜೊತೆಗೆ ನಮ್ಮ ಆ, ಗ್ರಾಮಾಂತರ ನಗರ ಠಾಣೆಯ ಸತೀಶ್ ಸರ್ ಅವರು, ಮತ್ತೆ ನಗರಸಭೆ ಅಧಿಕಾರಿಗಳು, ಮತ್ತೆ ಫೈರ್ ಡಿಪಾರ್ಟ್ಮೆಂಟ್, ಕೆ ಬಿ, ಮತ್ತೆ ವಿಶೇಷವಾಗಿ ನಗರಸಭೆ ಎಲ್ಲಾ ಸದಸ್ಯರು ಕೂಡ ಈ ಕಾರ್ಯಕ್ರಮ ಭಾಗಿಯಾಗಿದ್ದಾರೆ. ಮತ್ತೆ ದರ್ಗಾದ ಮತ್ತೆ ಫಯಾಜ್ ಅಹಮದ್ ಸರ್ ಅವರು, ಮತ್ತೆ ವಿಶೇಷವಾಗಿರುವಂತಹ ಜಹೀರಣ್ಣನವರು, ಮತ್ತೆ ಸಮಾಜ ಸೇವಕರಾಗಿರುವಂತಹ ವಸೀಮಣ್ಣನವರು, ಇವರೆಲ್ಲರೂ ಕೂಡ ಇವರು ವಿಶೇಷವಾಗಿ ಆಯೋಜಕರಾಗಿದ್ದಾರೆ. ಪ್ರತಿಯೊಂದು ವರ್ಷನೂ ಕೂಡ ಏನು ಈಗ ಏಳ್ನೂರ ಎಪ್ಪತ್ತ ಈ ಸತಿ ಏಳ್ನೂರ ಎಪ್ಪತ್ತ ಮೂರನೇ ಕಾರ್ಯಕ್ರಮ, ಉರುಸ್ ಕಾರ್ಯಕ್ರಮ ನಡೀತಾ ಇದೆ. ಯಾವುದು ಕೂಡ ಭಿನ್ನಾಭಿಪ್ರಾಯ ಇಲ್ಲದೆ ಎಲ್ಲರೂ ಕೂಡ ಒಂದು ತಾಯಿ ಮಕ್ಕಳಂತೆ, ಯಾವುದು ಇಲ್ಲಿ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಹೊಂದಾಣಿಕೆಯಿಂದ ಪ್ರತಿ ವರ್ಷನೂ ಕೂಡ ಹೋಗ್ತಾ ಇದೀವಿ. ಆ ಒಂದು ಈ ಈ ಒಂದು ಸತಿನೂ ಕೂಡ ಯಾವುದೇ ಆ, ನಮ್ಮ ಹೋದ್ ಸತಿ ನೀವು ಹೇಳ್ದಂಗೆ ಆ ಒಂದು ಕೆ ಬಿ ಒಂದು ಅರ್ಧ ಗಂಟೆ ಅಲ್ಲಿ ಆಫ್, ಒನ್ ಅವರ್ ಗಂಟೆಗೆ ಒಂದು ಗಂಟೆಗಳ ಕಡೆ ಆಫ್ ಆಗಿತ್ತು. ಅಲ್ಲೊಂದು ಸಮಸ್ಯೆ. ಹೊಂದಾಣಿಕೆಯಿಂದ ಹೋಗೋಣ, ಒಂದು ತಾಯಿ ಮಕ್ಕಳಂತ ಹೋಗೋಣ. ಯಾವತ್ತೂ ಕೂಡ ಒಂದು ಕೈಯಿಂದ ಚಪ್ಪಾಳೆ ತಟ್ಲಿಕ್ಕೆ ಆಗಲ್ಲ. ಎಲ್ಲರೂ ಕೂಡ ಒಂದು ತಾಯಿ ಮಕ್ಕಳಂತೆ ಎಲ್ಲ ಹಿಂದೂ ಮುಸ್ಲಿಂ ಬಾಯ್ ಬಾಯ್ ಅಂತ ನಾವು ಆವತ್ತಿನಿಂದ ಇವತ್ತು ನೋಡಿದ್ದಾರೆ. ಆದ್ರೆ ವಿಶೇಷವಾಗಿ ಈ ಸಭೆ ಒಂದು ಸ್ವಲ್ಪ ಬೇಗ ಮಾಡಿರೋದ್ರಿಂದ ತಮಗೆ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಹೆಲ್ಮೆಟ್ ಹಾಕ್ತಾ.